ರೆ ಖಾಲಿ ಹುದ್ದೆಗಳನ್ನು ತುಂಬ್ಕೋಬೇಕು ಅಂತ ತುಂಬಬೇಕು ಅಂತ ಎರಡು ಸ ಎರಡು ಎರಡು ಲಕ್ಷಕ್ಕಿಂತ ಮೇಲೆ ಹುದ್ದೆಗಳನ್ನು ಇಡೀ ರಾಜ್ಯದಲ್ಲಿ ಖಾಲಿ ಇದ್ದಾರೆ ಬಡ್ತಿನೇ ಇರಲಿ ಅಥವಾ ಖಾಲಿ ಹುದ್ದೆಗಳನ್ನು ತುಂಬ್ಕೋಬೇಕಂತ ಸರ್ಕಾರ ಪದೇ ಪದೇ ಹೇಳ್ಕೊತಾ ಬಂದಿದೆ ಇವತ್ತು ಮಾಡ್ತೀವಿ ಮಾಡ್ಕೊತಾ ಇದ್ದೀವಿ ನಾಳೆ ಮಾಡ್ತೀವಿ ಪೂರ್ತಿ ತುಂಬ್ತೀವಿ ಅಂತ ಹೇಳ್ತಾ ಇದ್ದಾರೆ ಆದರೆ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ದಾಸ್ ಅವರ ವರದಿ ಬರುವವರಿಗೆ ಅಂದರೆ ಒಳ ಮೀಸಲಾತಿ ಜಾರಿಗೆ ತರುವವರಿಗೆ ನಾವು ಯಾವ ಬಡ್ತಿನೂ ಕೊಡಕೂಡ್ದು ಅಂತದಂತಂದು ಒಂದು ಆದೇಶ ಮಾಡಿದ್ದಾರೆ ಡಿ ಪಿ ಆರ್ ಇಂದ ಮಾನ್ಯ ಅಧ್ಯಕ್ಷರೇ ವರದಿ ಯಾವಾಗ ಕೊಡ್ತಾರೆ ಇಟ್ಸ್ ಅ ಮಿಲಿಯನ್ ಡಾಲರ್ ಕ್ವಶನ್ ಈ ಒಳ ಮೀಸಲಾತಿ ತರುವಂಥ ವಿಷಯದ ಬಗ್ಗೆ ನಾವು ಸ್ವಾಗತ ಮಾಡ್ತೀವಿ ಎಲ್ಲರೂ ಸ್ವಾಗತ ಮಾಡ್ತಾರೆ ಅದರೊಳಗೇನು ಎರಡು ಮಾತಿಲ್ಲ ಇಪ್ಪತ್ತು ವರ್ಷದಿಂದ ಸದನದಲ್ಲಿ ಎಲ್ಲ ಕಡೆ ಬರೀ ನಾವು ಪ್ರಶ್ನೆ ಮಾಡ್ತಿದ್ದೀವಿ ಸರ್ ಒಂದ್ ತಿಂಗಳಲ್ಲ ಎರಡು ತಿಂಗಳಲ್ಲಿ ಮಾಡ್ರಿ ಅಂತ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಹಾಕಿ ಕೊಟ್ಟಿದ್ದಾರೆ ಈಗ ಅದು ಕೊಟ್ಟೆ ನಾಲ್ಕು ತಿಂಗಳಾಯ್ತು ಇನ್ನೂ ಏನು ಬಂದಿಲ್ಲ ಯಾಕಂದ್ರೆ ನನಗೆ ಗೊತ್ತಿದ್ದಂತೆ ಅಂಕಿ ಸಂಖ್ಯೆ ಏನು ಇಲ್ಲ ನೂರ ಒಂದು ಜಾತಿಯ ಒಳ ಜಾತಿಯ ಅಂಕಿ ಸಂಖ್ಯೆಗಳು ಎಲ್ಲಿದ್ದಾವೆ ಅದ್ರ ಬಗ್ಗೆ ಸರ್ವೆ ಮಾಡಿ ಅಂಕಿ ಸಂಖ್ಯೆಗಳನ್ನ ಪಟ್ಟಿ ಮಾಡಿದೇವಿ ಅಂತ ಒಂದ್ ಮಾತು ಸ್ಪಷ್ಟವಾಗಿ ಹೇಳಿ ನೋಡೋಣ ಇಲ್ಲೇ ಇಲ್ಲ ಸಚಿವರು ಇಲ್ಲೇ ಇಲ್ಲ ಸರ್ ಒಂದ್ ಮಿನಿಟ್ ಸರ್ ಒಂದು ತಿಂಗಳ ಒಳಗಡೆ ಅವ್ರು ನಾನೆಲ್ಲ ಕ್ಲಿಯರ್ ಮಾಡಿಸ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತೀನಿ ನಿಮ್ಮ ಹತ್ರ ಸೀನಿಯರಿಟಿ ಲಿಸ್ಟ್ ಮಾಡ್ತಾರೆ ಆದ್ರೆ ಅದನ್ನ ಮುಂದೆ ಹೋಗಿ ನಾವು ಅದನ್ನ ಪ್ರಮೋಷನ್ಸ್ ಕೊಡ್ಬೇಕಂದ್ರೂ ಇಟ್ಸ್ ಆಸ್ ಗುಡ್ ಆಸ್ ಅಪಾಯಿಂಟ್ಮೆಂಟ್ ಆಫ್ ಪಿ ಯು ಕಾಲೇಜ್ ಲೆಕ್ಚರರ್ ಆಗ ನಾಗಮೋಹನ್ ದಾಸ್ ಒಂದ್ ಮಿನಿಟ್ ಅಣ್ಣ ಅಣ್ಣ ಒಂದೇ ಸೆಕೆಂಡ್ ಅದು ಒಂದು ಲಾಜಿಕ್ ಇದೆ ಒಂದು ತಿಂಗಳಲ್ಲಿ ಸಚಿವರು ಮಾಡ್ತೀನಿ ಅಂತ ಹೇಳಿದ್ದಾರೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ ಬಟ್ ಆ ಕಡೆ ಇದನ್ನ ಅಂಶಗಳು ಬೇರೆ ಇದನ್ನ ಏನು ಎಸ್ ಸಿ ಕ್ಯಾಟಗರೈಜೇಷನ್ ಆಗಿತ್ತಲ್ಲ ಅದನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆಯೋಗ ನೇಮಕ ಆಗಿದೆ ಅವರ ವರದಿ ಬರುವವರಿಗೆ ಮಾಡಬಾರ್ದು ಅಂತ ಇದೆ ಹೌದು ಆ ಕಾರಣದಿಂದ ಅಲ್ಲ ನನ್ನ ಪ್ರಶ್ನೆ ಏನಿದೆ ಅಧ್ಯಕ್ಷರೇಂದ್ರ ಅಲ್ಲ ರಿಸರ್ವೇಶನ್ ಇದ್ರಲ್ಲಿ ಕೊಡೋದ್ರಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತಂದ್ರೆ ನಾಗಮೋಹನ್ ದಾಸ್ ಜಿ ಅವರ ವರದಿಯನ್ನ ಕೊಡಬೇಕು ಒಳ ಒಳ ಮೀಸಲಾತಿ ಬೇರೆ ಬೇರೆ ಜಾತಿಗೆ ಎಷ್ಟೆಷ್ಟು ಪರ್ಸಂಟೇಜ್ ರಿಸರ್ವೇಶನ್ ಕೊಡ್ಬೇಕಂತ ತೀರ್ಮಾನ ಆದ್ಮೇಲೆ ಇದು ಮಾಡ್ತಾರ ಯಾವಾಗ ಪ್ರಮೋಷನ್ ಆಗುತ್ತೆ ಮಾನ್ಯ ಸಚಿವರಿಗೆ ವಿಶೇಷ ಪ್ರಕರಣ ಅಂತ ಹೇಳಿ ಈ ಪ್ರಮೋಷನ್ಸ್ ಅನ್ನ ತಾವದನ್ನ ಬದಿಗಿಟ್ಟು ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿ ಪಡಿರಿ ಇದು ಒಂದನೇ ವಿಷಯ ಮತ್ತೆ ಬರೀ ಬಡ್ತಿ ಅಷ್ಟೇ ಅಲ್ಲ ಸರ್ ಒಳ ಮೀಸಲಾತಿ ಜಾರಿಗೆ ತರುವರಿಗೆ ನೋ ಅಪಾಯಿಂಟ್ಮೆಂಟ್ಸ್ ಅಂತಂದ್ರೆ ಇದು ಬಹಳ ಗಂಭೀರವಾದಂಥ ವಿಷಯ ಸರ್ಕಾರ ಗಮನಕ್ಕೆ ಗಮನ ತಗೋಬೇಕು ಮಾನ್ಯ ನಾವು ಮತ್ತೊಮ್ಮೆ ಹೇಳ್ತೀನಿ ವಿ ವೆಲ್ಕಮ್ ವಿ ವೆಲ್ಕಮ್ ಇಂಟರ್ನಲ್ ರಿಸರ್ವೇಷನ್ ಯಾರು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ ಆದರೆ ಅಲ್ಲಿವರೆಗೆ ಅಪಾಯಿಂಟ್ಮೆಂಟ್ ಇಲ್ಲ ಅಂತಂದ್ರೆ ನನಗೆ ಅನುಮಾನ ಬರುತ್ತೆ ಈ ಸರ್ಕಾರ ಯಾವ ಅಪಾಯಿಂಟ್ಮೆಂಟ್ ಮಾಡಲಿಕ್ಕಿಲ್ಲ ಅನ್ನುವಂತ ಒಂದು ಭಯ ನಮ್ಗೆ ನಮ್ಮಲ್ಲಿ ಉಂಟಾಗಿದೆ ಸ್ಪಷ್ಟಪಡಿಸ್ಬೇಕಂತ ಮಾನ್ಯ ಸಚಿವರಲ್ಲಿ ನಾನು ಕೇಳ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ ಎಲ್ಲ ಅಪಾಯಿಂಟ್ಮೆಂಟು ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಮೇಲೆ ಅನುಗುಣವಾಗಿರೋದ್ರಿಂದ ಅದನ್ನು ನಾನು ಮನೆ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಮಟ್ಟದಲ್ಲಿ ಹಾಂ ಎಲ್ಲದು ಅವ್ರು ಅಲ್ಲಿ ತೀರ್ಮಾನ ಆಗೋದ್ರಿಂದ ಎಲ್ಲ ಹುದ್ದೆಗೂ ಅನ್ವಯ ಆಗ್ತದೆ ಆದರೆ ನೀವು ಬಡ್ತಿ ಕೊಡೋದ್ರಲ್ಲಿ ಏನಾದರೂ ಅದು ಹೊರತುಪಡಿಸಿ ಮಾಡ್ಬೋದು ಹೇಳಿ ಕಾನೂನು ರೀತಿಯಲ್ಲಿ ಮಾಡೋಕ್ಕಾಗುತ್ತ ಅದನ್ನು ಚೆಕ್ ಮಾಡಬೇಕಾಗತ್ತೆ ಮಾಡ್ತಕ್ಕಂಥ ಅವಶ್ಯಕತೆ ಇದ್ರೆ ಮಾಡ್ತೀನಿ ಇಲ್ಲಾಂದರೆ ಇದಕ್ಕೆ ನಾನು ನಿಯಮ ನೋಡ್ಕೊಂಡು ನಾನು ಮಾಡಬೇಕಾಗುತ್ತೆ ಆದರೆ ಬೇಗ ನಿರ್ಧಾರ ತಗೊಳ್ಳತಕ್ಕಂತ ವ್ಯವಸ್ಥೆನಾ ನನ್ನ ವಿಶೇಷ ಪ್ರಕರಣ ಅಂತ ಯಾಕಂದ್ರೆ ಯು ಕಾಲೇಜಸ್ ಅಲ್ಲಿ ಲెక్ಚರers ಇಲ್ಲ ಅಲ್ಲಿ ಕನಿಷ್ಠ ಪ್ರಮೋಷನ್ ದಿಂದರಿ ಮಾಡಿ ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಅದಕ್ಕೆ ಸವಲೇಶನ್ ಮಾಡಬಹುದು ಡಾಕ್ಟರ್ 우ಮಶ್ರೀ ಈ ಕಾಲೇಜ್ಕ್ಕೆ ವಿಶೇಷ ಪ್ರಕರಣ ಅಂತ ಹೇಳಿ ಇದನ್ನ ಮಾಡಿ ತೊಳ್ರಿ ಅಂತ ಡಾಕ್ಟರ್ 우ಮಶ್ರೀ ಪ್ರಯತ್ನ ಪಡ್ತೀನಿ